ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ನಾಳೆಯಿಂದ narendra modi ತ್ರೀ ಪಾಯಿಂಟ್ ಓ ಸಂಜೆ ಏಳು ಹದಿನೈದಕ್ಕೆ ಪ್ರಧಾನಿ, ಸಚಿವ ಪದಗ್ರಹಣ, ರಾಷ್ಟ್ರಪತಿ ಭವನದಲ್ಲಿ ಕಾರ್ಯಕ್ರಮ. ನೀಟ್ Rank ಬಗ್ಗೆ ಅನುಮಾನ, ಮರುಪರೀಕ್ಷೆಗೆ ಆಕಾಂಕ್ಷಿಗಳ ಆಗ್ರಹ, ಅಕ್ರಮ ನಡೆದಿಲ್ಲ ಎಂದ ಎನ್ ಟಿಎ. ಆರ್ ಬಿಐನಲ್ಲಿ ಬ್ಯಾಂಕ್ ಠೇವಣಿ ಏರಿಕೆ, ಸಾಲ ದುಬಾರಿ ಸಂಭವ, ರೆಪೋ ದರ ಆರನೇ ಬಾರಿ ಯಥಾಸ್ಥಿತಿ. ಪದವೀಧರ ಶಿಕ್ಷಕರ ಚುನಾವಣೆ, ಸಮಬಲ ಸಾಧನೆ, ಮೂರು ಕ್ಷೇತ್ರ ಕಾಂಗ್ರೆಸ್ ತೆಕ್ಕೆಗೆ, ಮೂರು ಕಡೆ ಮೈತ್ರಿ ಅಭ್ಯರ್ಥಿಗಳಿಗೆ ಗೆಲುವು. ಟಿ ಟ್ವೆಂಟಿ ವಿಶ್ವಕಪ್ ಕ್ರಿಕೆಟ್ ಟೂರ್ನಿ, ಅಮೆರಿಕಕ್ಕೆ ಐತಿಹಾಸಿಕ ಗೆಲುವು, ಪಾಕಿಸ್ತಾನ ತಂಡಕ್ಕೆ ಭಾರೀ ಮುಖಭಂಗ, ಸೂಪರ್ ಓವರ್ನಲ್ಲಿ ಗೆದ್ದ ಆತಿಥೇಯರು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ನೂರ ಹತ್ತು ಗ್ರಾಮಗಳಿಗೆ ಜುಲೈನಲ್ಲಿ ಕಾವೇರಿ ನೀರು, ಐದನೇ ಹಂತದ ಕಾಮಗಾರಿ ಪೂರ್ಣ. ಹದಿನೆಂಟು ಸಾವಿರ ರೈತರಿಂದ ಸೌರ ಪಂಪ್ ಸೆಟ್ ನೋಂದಣಿ, ಇಂಧನ ಇಲಾಖೆಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ. ಅಕಾಡೆಮಿ ಅಧ್ಯಕ್ಷರ ಪದಗ್ರಹಣಕ್ಕೆ ಕೊನೆಗೂ ಕೂಡಿ ಬಂತು ಕಾಲ, ಹದಿಮೂರಕ್ಕೆ ಪದಗ್ರಹಣ. ರಾಜ್ಯಾದ್ಯಂತ ವ್ಯಾಪಿಸಿದ ಮಳೆ, ಜಲಮೂಲಗಳಿಗೆ ಜೀವಕಳೆ, ನದಿ ಪಾತ್ರದಲ್ಲಿ ಹೆಚ್ಚಿದ ನೀರಿನ ಹರಿವು, ಏಳು ಜಿಲ್ಲೆಗಳಲ್ಲಿ orange alert. French Open Grand Slam ಫೈನಲ್ಗೆ ಕಾರ್ಲೋಸ್, ನಾಳೆ ಫೈನಲ್ ಪಂದ್ಯ.